ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಇವತ್ತು ನಂಜನಗೂಡು ಪಟ್ಟಣದಲ್ಲಿ ತಿರಂಗ ಯಾತ್ರೆಯ ಕಾರ್ಯಕ್ರಮ ಹಮ್ಮಿಕೊಂಡಿರ್ತಕ್ಕಂಥದ್ದು ತುಂಬ ಸಂತೋಷದ ವಿಚಾರ. ಈ ತಿರಂಗ ಯಾತ್ರೆಯ ಉದ್ದೇಶ ಏನಪ್ಪ ಅಂತ ಹೇಳಿದ್ರೆ, ಮೊನ್ನೆ ಪುಲ್ವಾಮಾ, ಪಾಕಿಸ್ತಾನದ ಪುಲ್ವಾಮಾ ಎಂಬ ಸ್ಥಳದಲ್ಲಿ ನಮ್ಮ ದೇಶದ ಸಾರ್ವಜನಿಕರು ಪ್ರವಾಸಕ್ಕೆ ಹೋಗಿದ್ದಂಥ ಸಂದರ್ಭದಲ್ಲಿ ಆ ಪ್ರವಾಸಿಗರನ್ನ ಆ ದೇಶದ ಸೈನಿಕರು ಅವರ ಮಕ್ಕಳು ಮತ್ತು ಅವರ ಹೆಂಡತಿಯ ಮುಂದೆನೆ ಅವ್ರು ಹಾಕೊಂಡಿರ್ತಕ್ಕಂಥ ಸಿಂಧೂರವನ್ನು ಅಳಿಸಿರ್ತಕ್ಕಂಥದ್ದನ್ನ ಖಂಡಿಸಿ ಆ ಸೈನಿಕರ ಮೇಲೆ ಸೇಡನ್ನ ತೀರಿಸ್ಕೊಳ್ಬೇಕು ಅಂತಕ್ಕಂಥ ಉದ್ದೇಶವನ್ನು ಇಟ್ಕೊಂಡು ಈ ತಿರಂಗ ಯಾತ್ರೆವನ್ನ ಮಾಡ್ತಾ ಇರ್ತಕ್ಕಂಥ ಒಂದು ಸಂದರ್ಭ. ನಮ್ಮ ದೇಶದ ಸೈನಿಕರು ಹಗಲಿರುಳು ಗಡಿಯನ್ನ ಕಾಯ್ತಾ ಇದ್ದಾರೆ. ಅವ್ರಿಗೆ ಪ್ರೋತ್ಸಾಹವನ್ನು ಕೊಡಬೇಕು ಮತ್ತು ಯಾರು ಈ ಪುಲ್ವಾಮಾ ದಾಳಿನಲ್ಲಿ ವೀರ ಮರಣವನ್ನು ಹೊಂದಿರತಕ್ಕಂಥ ನಮ್ಮ ದೇಶದ ಸೈನಿಕರಿಗೆ ಗೌರವವನ್ನು ಸೂಚಿಸಬೇಕು ಮತ್ತು ಈ ದಾಳಿಯನ್ನು ಯಶಸ್ವಿಯಾಗಿ ನಡೆಸಿಕೊಟ್ಟಂಥ ನಮ್ಮ ಸೈನಿಕರಿಗೆ ಪ್ರೋತ್ಸಾಹ ಮತ್ತು ಬೆಂಬಲವನ್ನು ಕೊಡಬೇಕು ಅಂತಕ್ಕಂಥ ದೃಷ್ಟಿ ಇಟ್ಕೊಂಡು ಇಡೀ ದೇಶದಲ್ಲಿ ಸಾರ್ವಜನಿಕರು, ವಿದ್ಯಾರ್ಥಿಗಳು ಮತ್ತು ಆ ಎಲ್ಲ ಮುಖಂಡರುಗಳು ಸಹ ಈ ತಿರಂಗ ಯಾತ್ರೆಗೆ ಸಂಪೂರ್ಣವಾದ ಬೆಂಬಲವನ್ನು ಕೊಡ್ತಾ ಇದ್ದಾರೆ. ಕಾರಣ ಏನಪ್ಪಾ ಅಂದ್ರೆ, ಹಗಲಿರುಳು ಗುಡ್ಡಗಾಡು ಪ್ರದೇಶಗಳಲ್ಲಿ ಮತ್ತು ನದಿಗಳಿರ್ತಕ್ಕಂಥ ಸ್ಥಳಗಳಲ್ಲಿ ನಮ್ಮ ದೇಶದ ಸೈನಿಕರು ನಮ್ಮ ದೇಶದ ರಕ್ಷಣೆಗೋಸ್ಕರ, ನಮ್ಮ ದೇಶದ ಜನಗಳ ರಕ್ಷಣೆಗೋಸ್ಕರ ಅವರು ನಮ್ಮ ದೇಶವನ್ನು ಕಾಯ್ತಾ ಇರ್ತಕ್ಕಂಥ ಸೈನಿಕರಿಗೆ ನಾವೆಲ್ಲ ಪ್ರೋತ್ಸಾಹ ಕೊಡಬೇಕು. ಆ ಪ್ರೋತ್ಸಾಹಕ್ಕೆ ನಮ್ಮ ದೇಶದ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿ ಅವರು ಹಗಲಿರುಳು ಅವರಿಗೆ ಬೆಂಬಲವನ್ನು ಕೊಡ್ತಾ ಇದ್ದಾರೆ. ಅವರ ಬೆಂಬಲಕ್ಕೆ ಸಾರ್ವಜನಿಕರಾಗಿರ್ತಕ್ಕಂಥ ನಾವುಗಳು ಸಹ ಇದ್ದೇವೆ. ಇಡೀ ದೇಶದಲ್ಲಿ ನಮ್ಮ ಸೈನಿಕರಿಗೆ ಬೆಂಬಲ ಕೊಡ್ತಾ ಅಂತಕ್ಕಂಥ ಉದ್ದೇಶಕ್ಕೋಸ್ಕರ ಈ ಒಂದು ತಿರಂಗ ಯಾತ್ರೆಯನ್ನು ನಾವು ಪ್ರಾರಂಭ ಮಾಡಿದ್ದೇವೆ. ಈ ತಿರಂಗ ಯಾತ್ರೆ ತುಂಬಾ ಯಶಸ್ವಿಯಾಗಿ ನಡೀತಾ ಇದೆ. ಇಡೀ ದೇಶದಲ್ಲಿ ತುಂಬಾ ಯಶಸ್ವಿಯಾಗಿ ನಡೀತಾ ಇದೆ. ಯಾವುದೇ ಕಾರಣಕ್ಕೂ ನಮ್ಮ ಸೈನಿಕರು ಅವ್ರ ಸ್ಥಿರವನ್ನ ಕಳ್ಕೊಳ್ಬಾರ್ದು. ಮುನ್ನುಗ್ಗಿ ನಿಮ್ಮ ಹಿಂದ್ಗಡೆ ನಾವೆಲ್ಲ ಇದ್ದೇವೆ ಅಂತಕ್ಕಂಥ ದೃಷ್ಟಿಯಲ್ಲಿ ಇಟ್ಕೊಂಡು ಇಡೀ ಭಾರತದಲ್ಲಿ ನಡೀತಾ ಇರ್ತಕ್ಕಂಥ ತಿರಂಗ ಯಾತ್ರೆಯನ್ನ ನಂಜನಗೂಡಿನಲ್ಲೂ ಸಹ ನಾವು ಬೆಂಬಲವನ್ನು ಉದ್ದೇಶವನ್ನು ಇಟ್ಟುಕೊಂಡು ತಿರಂಗ ಯಾತ್ರೆಯನ್ನು ಮಾಡ್ತಾ ಇದ್ದೇವೆ. ಈ ತಿರಂಗ ಯಾತ್ರೆ ಯಶಸ್ವಿಯಾಗಲಿ, ನಮ್ಮ ಸೈನಿಕರಿಗೆ ಬೆಂಬಲ ಸಿಗಲಿ ಅಂತಕ್ಕಂಥ ಆಶಯವನ್ನು ವ್ಯಕ್ತಪಡಿಸಿ, ಇಲ್ಲಿ ಬಂದಿರತಕ್ಕಂಥ ನಮ್ಮ ಮುಖಂಡರುಗಳು, ತುಂಬ ಜನ ಮುಖಂಡರುಗಳು ಇದಕ್ಕೆ ಪ್ರೋತ್ಸಾಹವನ್ನು ಪಟ್ಟಿದ್ದಾರೆ. ನಾನು ಸಹ ತುಂಬ ಸಂತೋಷವನ್ನು ಪಟ್ಟಿದ್ದೇನೆ. ನಮ್ಮ ದೇಶಕ್ಕೆ ಸಹಾಯ ಆಗಲಿ, ಆರ್ಥಿಕ ಎಲ್ಲ ಸಂದರ್ಭದಲ್ಲೂ ಮುಂದೆ ಬರಲಿ ಅಂತಕ್ಕಂಥದ್ದನ್ನು ಹೇಳಿ ನಾನು ಮಾತನ್ನು ಮುಕ್ತಾಯ ಮಾಡ್ತೀನಿ.
बोलो भारत माता की, बोलो भारत माता की। ಭಾರತೀಯ ಯೋಧರಿಗೆ, ಭಾರತೀಯ ಯೋಧರಿಗೆ, ನರೇಂದ್ರ ಮೋದಿ ಅವರಿಗೆ, ನರೇಂದ್ರ ಮೋದಿ ಅವರಿಗೆ.
ಮೊದಲನೇದಾಗಿ ಪುಲ್ವಾಮಾದಲ್ಲಿ ಮಡಿದ ನಮ್ಮ ಭಾರತೀಯ ಕುಟುಂಬಗಳಿಗೆ ಸಂತಾಪ ಸೂಚಿಸುತ್ತೇನೆ. ಎರಡನೇದಾಗಿ ನಾಡಿನ ಸಮಸ್ತ ಜನತೆಗೆ ಆಪರೇಷನ್ ಸಿಂಧೂರಿದ ಅಭಿನಂದನೆಗಳು. ಈ ಕಾರ್ಯಕ್ರಮಕ್ಕೆ ಯಶಸ್ವಿಗೊಳಿಸಿದ ಎಲ್ಲ ಯೋಧರಿಗೆ ವಂದನೆಗಳು. ನಮ್ಮ ಭಾರತ ಸೇನೆ ಎಷ್ಟು ಬಲಿಷ್ಠವಾಗಿದೆ ಅಂದರೆ ಇದು ಒಂದು ಸಣ್ಣ ಉದಾಹರಣೆ. अभी ये तो अभी ट्रेलर है, पिक्चर अभी बाकी है. जय हिंद, जय कर्नाटಕ.
ಜೈ ಭಾರತ್,
आपका नाम?
ಅಬ್ದುಲ್.
ಅದಕ್ಕೋಸ್ಕರ ನಾವು ತಿರಂಗ ಯಾತ್ರೆ ಮಾಡ್ತಾ ಇರೋದು ನಮಗೆಲ್ಲ ಒಂದು ಹೆಮ್ಮೆಯ ವಿಷಯ. ಭಾರತೀಯರಾಗಿದ್ದಕ್ಕೆ ನಮಗೆ ಬಹಳ ಹೆಮ್ಮೆ ಇದೆ. ಮತ್ತೆ ಹಾಗೆ ಅದರಲ್ಲಿ ನಮ್ಮ ಲೇಡೀಸ್ ಎಷ್ಟು ಜನ ಕಾಂಟ್ರಿಬ್ಯೂಟ್ ಮಾಡಿದ್ದಾರೆ, ಅದ್ರ ಬಗ್ಗೆ ನಮ್ಗೆ ತುಂಬಾ ಹೆಮ್ಮೆ ಇದೆ. ಭಾರತ್ ಮಾತಾ ಕಿ ಜೈ.
ನಿಮ್ಮ ಹೆಸರು?
ಅನುರಾಧ.
ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ.
22ನೇ ತಾರೀಕು ಪೆಹಲ್ಗಾಮಲ್ಲಿ ಉಗ್ರಗಾಮಿಗಳು ಪ್ರವಾಸಿಗೆ ಬಂದಂಥ ಭಾರತೀಯರ ಮೇಲೆ ಹಲ್ಲೆಯನ್ನು ಮಾಡಿ ಸುಮಾರು 26 ಜನ ಅವರು ಜೀವನ ಕಳ್ಕೊಂಡಿದ್ದಾರೆ. ಆ 26 ಜನರಲ್ಲಿ ಒಬ್ಬ ಮುಸ್ಲಿಮರಾದಂಥ ಆದಿಲ್ ಹುಸೇನ್ ಶಾನು ಕೂಡ ಕಳ್ಕೊಂಡಿದ್ದಾನೆ. ಅಂದರೆ ಈ ಉಗ್ರಗಾಮಿಗಳಿಗೆ ಹಿಂದೂ ಮತ್ತು ಮುಸ್ಲಿಮು ಅಂತ ಯಾವುದೂ ಭೇದ ಭಾವ ಮಾಡಲಿಲ್ಲ ಅಲ್ಲಿ. ಅವರು 26 ಜನ ಏನು ಜೀವನ ಕಳ್ಕೊಂಡಿದ್ದಕ್ಕೆ ಪ್ರತಿಯುತ್ತರವಾಗಿ ಇವತ್ತು ಭಾರತ ಸರ್ಕಾರ ಆಪರೇಷನ್ ಸಿಂಧೂರ ಮುಖಾಂತರ ಸಂದೇಶ ಜೊತೆಗೆ ಗಡಿ ಭಾಗದಲ್ಲಿರ್ತಕ್ಕಂಥ ಈ ಉಗ್ರಗಾಮಿಗಳ ಸ್ಲೀಪರ್ ಸೆಲ್ ಅವರ ಒಂದು ಟ್ರೈನಿಂಗ್ ಕ್ಯಾಂಪ್ಗಳಿಗೆ ಸಂದೇಶ ಜೊತೆಗೆ ಸರ್ವನಾಶ ಮಾಡಿಬಿಟ್ಟು ಬಂದಿದೆ ಇವತ್ತು. ಇವತ್ತು ನಮ್ಮ ಭಾರತದ ಯೋಧರಿಗೆ ಅಭಿನಂದನೆ ಇರುತ್ತೆ. ಈ ಒಂದು ವಿಜಯೋತ್ಸವನ ಇವತ್ತು ನಾವು ನಂಜನಗೂಡು ತಾಲೂಕಲ್ಲಿ ಹಮ್ಮಿಕೊಂಡಿದ್ದೀವಿ. ನಾವು ಪಕ್ಷಾತೀತವಾಗಿ ವಿವಿಧ ಸಂಘಟನೆಗಳು, ಪಕ್ಷಾತೀತವಾಗಿ ಇವತ್ತು ಈ ಕಾರ್ಯಕ್ರಮದ ಜೊತೆ ಕೈ ಜೋಡಿಸಿದ್ದಾರೆ. ಮುಂದಿನ ದಿನದಲ್ಲಿ ಮತ್ತೆ ಇದೇ ಥರ ಏನಾರೋ ಪಾಕಿಸ್ತಾನದವರು ಭಾರತದ ನೆಲೆ ಮೇಲೆ ಇದೇ ಥರ ಏನಾರೋ ದಾಳಿ ಮಾಡಿಸಿದ್ರೆ ಮುಂದಿನ ದಿನದಲ್ಲಿ ಆ ದೇಶನೇ ಸರ್ವನಾಶ ಆಗತ್ತೆ ಅಂತ ಈ ಮುಖಾಂತರ ನಾನು ಮಾಧ್ಯಮದ ಮುಖಾಂತರ ಸಂದೇಶ ರವಾನೆ ಮಾಡೋಕ್ಕೆ ಇವತ್ತೆಲ್ಲ ನಾವೆಲ್ಲ ಸೇರಿದ್ದೀವಿ ಇಲ್ಲಿ. ಈ ದಿವಸ ವೀರ ಸಾವರ್ಕರ್ ಅವರ ಜಯಂತಿನೂ ಕೂಡ ಇದೆ. ಈ ದಿವಸನೇ ನಾವು ಇವತ್ತು ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಎಲ್ಲರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಕೈ ಜೋಡಿಸಿರೋದಕ್ಕೆ ನಾನು ಕೂಡ ಬಿಜೆಪಿ ಪಕ್ಷದಿಂದ ನಾವು ಅವ್ರಿಗೂ ಕೂಡ ನಾವು ಅಭಿನಂದನೆ ಸಲ್ಲಿಸ್ತೀವಿ. ಪಕ್ಷಾತೀತವಾಗಿ ಕಾರ್ಯಕ್ರಮಕ್ಕೆ ಎಲ್ಲ ಕೈ ಜೋಡಿಸಿರೋದಕ್ಕೆ ಎಲ್ಲರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ವಿಶೇಷವಾಗಿ ನಮ್ಮ ಮಸೀದಿಯಲ್ಲಿ ಬಂದಿರತಕ್ಕಂಥ ಧರ್ಮಗುರುಗಳು ಕೂಡ ನಾನು ಕೂಡ ಅಭಿನಂದನೆ ಸಲ್ಲಿಸಿ ಅವ್ರಿಗೆ ನಾನು ಈ ಒಂದು ವಿಜಯೋತ್ಸವನ ಎಲ್ಲರೂ ಕೂಡ ನಮ್ಮ ದೇಶದ ಸೈನಿಕರಿಗೆ, ಯೋಧರಿಗೆ ಒಂದು ಸಂದೇಶ ರವಾನೆ ಆಗ್ಬೇಕಂತ ಇವತ್ತೇನು ಪಕ್ಷದಿಂದ ಒಂದು ಕರೆ ಮಾಡಿದ್ದಾರೆ. ಅದಕ್ಕೆ ನೈತಿಕ ಸ್ಥೈರ್ಯ ತುಂಬಂತ ಒಂದು ಪಕ್ಷದ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ ನಾವು. ಎಲ್ಲರಿಗೂ ಕೂಡ ಈ ಕಾರ್ಯಕ್ರಮದಲ್ಲಿ ಕೈ ಜೋಡಿಸಿರೋರಿಗೆ ಅಭಿನಂದನೆ ಸಲ್ಲಿಸ್ತೀನಿ ನಾನು.
ತೊಲಗಲಿ, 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 ತೊಲಗಲಿ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ.